Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಬುಧವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ 5 ಗಂಟೆಗೆ ಎದ್ದು ವಾಕೆಲ್ಲ ಮುಗಿಸ್ಕೊಂಡು ಬಾಗಿಲೆಲ್ಲ ತೊಳೆದು ರಂಗೋಲಿನೂ ಹಾಕ್ಕೊಂಡಿದ್ದಾಯಿತು. ಈಗ ಬಂದು ಮನೆ ಕಸ ಗುಡಿಸಿ ಮನೆ ಒರ್ಸೋಣ ಅಂತ ಬಂದಿದ್ದೀನಿ. ಇವತ್ತು ಬುಧವಾರ ಆಗಿರೋದ್ರಿಂದ ಅಪ್ಪ ಅಮ್ಮ ನಾಳೆ ಊರಿಗೆ ಹೋಗ್ತಾಯಿದ್ದಾರೆ. ಹೋಗೋಷ್ಟರಲ್ಲಿ ನಮ್ಮ ಮನೆ ದೇವ್ರ ದೈತಮ್ಮನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡೆ. ನಾನು ಮನೆಯೆಲ್ಲ ಒರೆಸ್ಕೊಡೋಷ್ಟರಲ್ಲಿ ಅಮ್ಮ ಸ್ನಾನ ಮಾಡ್ಕೊಬಂದು ಇಲ್ಲಿ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ದಾರೆ. ಅಷ್ಟರಲ್ಲಿ ನಾನು ಸ್ನಾನ ಮಾಡ್ಕೊಂಡು ಬಂದು ಇವಾಗ ನಾನು ಪೂಜೆ ಮಾಡೋಕ್ಕೆ ಅಂತ ಬಂದೆ. ಅಮ್ಮ ಪೂಜೆ ಮಾಡಿರ್ತಾರಲ್ಲ, ನಾನು ನಮಸ್ಕಾರ ಹಾಕೋತೀನಿ. ಮನೇಲಿ ಇದೇ ಥರ ಏನೇ ಒಂದು ಫಂಕ್ಷನ್ ಆಗಲಿ ಹಬ್ಬ ಆಗಲಿ ನಾನು ಎಲ್ಲ ಕೆಲಸ ಮಾಡಿಕೊಡೋಷ್ಟರಲ್ಲಿ ಅಮ್ಮ ಪೂಜೆಗೆ ರೆಡಿ ಮಾಡ್ತಾರೆ. ಬೇರೆ ಕೆಲಸ ಎಲ್ಲ ಮಾಡೋಕ್ಕಾಗಲ್ವಲ್ಲ ಅಮ್ಮ, ಅದಕ್ಕೋಸ್ಕರ ಪೂಜೆಗೆಲ್ಲ ರೆಡಿ ಮಾಡ್ತಾರೆ. ಇಲ್ಲಿ ಮನೆ ಒಳಗಡೆ ಪೂಜೆ ಎಲ್ಲ ಮಾಡ್ಕೊಂಡಿದ್ದಾಯಿತು, ಮನೆ ದೇವ್ರದ್ದೆಲ್ಲನೂ. ಇಲ್ಲಿ ಹೊರಗಡೆ ಬಾಲ್ಕನಿಲಿ ಈ ರೀತಿ ಮೂರು ಕಲ್ಲನ್ನ ಇಟ್ಟು ನಮ್ಮನೆ ದೇವರು ದೈತಮ್ಮನ ಹೆಸ್ರು ಹೇಳ್ಬಿಟ್ಟು ಈ ಥರ ಕೋಳಿನ ಕುಯ್ತೀವಿ ನಾವು. ನಾವು ಅಲ್ಲಿಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂತಂದಾಗ ಇಲ್ಲಿ ಅಮ್ಮನ ದೇವ್ರದ ಹೆಸ್ರಲ್ಲಿ, ನಮ್ಮ ಮನೆ ದೇವ್ರ ಹೆಸ್ರಲ್ಲಿ ಈ ಥರ ಕೋಳಿನ ಕುಯ್ಯೋದು. ನಾನು ಕೋಳಿ ಕುಯ್ಯೋದನ್ನ ತೋರಿಸ್ತಾ ಇಲ್ಲ, ಯೂಟ್ಯೂಬಲ್ಲೆಲ್ಲ ತೋರಿಸ್ಬಾರ್ದಲ್ಲ, ಅದಕ್ಕೋಸ್ಕರ ಎಲ್ಲ ಪೂಜೆ ಮಾಡಿ ದೇವ್ರ ಹೆಸ್ರಲ್ಲಿ ಕೋಳಿನೂ ಕುಯ್ದಾಯಿತು. ಕೋಳಿ ಎಲ್ಲ ಕುಯ್ದಾದಮೇಲೆ ಇವಾಗ ನಾವು ಕಾಫಿನ ಕುಡ್ದಿರಲಿಲ್ಲ, ಬೆಳಗ್ಗೆಯಿಂದನೂ ಕಾಫಿ ಕುಡ್ದಿರಲಿಲ್ಲ ಅಪ್ಪ ಅಮ್ಮ ಯಾರೂ. ಪೂಜೆ ಆಗೋಗಲಿ 7:30 ಅಷ್ಟರಲ್ಲಿ ರಾಹುಗಾಲ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಪೂಜೆ ಎಲ್ಲ ಆದಮೇಲೆ ಈಗ ನಾನು ಕಾಫಿನ ಮಾಡಿಕೊಡ್ತಾಯಿದ್ದೀನಿ ಅವ್ರಿಗೆ, ಕಾಫಿ ಕುಡೀಲಿ ಅಂತ ಹೇಳ್ಬಿಟ್ಟು. ಕಾಫಿ ಎಲ್ಲ ಮಾಡಿಕೊಟ್ಟು ಅವರೂ ಕಾಫಿ ಎಲ್ಲ ಕುಡ್ದಿದ್ದಾಯಿತು. ಈಗ ನಾನು ಚಿಕನ್ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಸಾಲೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮ ಯಜಮಾನ್ರು ಹೋಗೋಷ್ಟರಲ್ಲಿ ಆಫೀಸ್ಗೆ ಚಿಕನ್ ಸಾಂಬಾರು ಮಾಡಿದ್ರೆ ತಿನ್ಕೊಂಡು ಹೋಗಲಿ ಅಂತ, ಯಾಕಂದರೆ ದೇವ್ರ ಪ್ರಸಾದ ಅಲ್ವಾ, ತಿನ್ಕೊಂಡು ಹೋಗಲಿ ಅಂತ ಅಪ್ಪ ಅಂದರು. ಅದಕ್ಕೋಸ್ಕರ ಬೇಗ ಬೇಗ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಚಿಕನ್ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಕ್ಲೀನ್ ಮಾಡಿಸ್ಕೊಬರೋಕೆ ಹೋಗಿದ್ದಾರೆ ಚಿಕನ್ ಎಲ್ಲನೂ. ಅವ್ರು ಬರೋಷ್ಟರಲ್ಲಿ ನಾನು ಇಲ್ಲಿ ಮಸಾಲೆನ ರುಬ್ಕೋತೀನಿ. ಮಸಾಲೆಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಇವತ್ತು ನಾನು ಚಿಕನಲ್ಲಿ ಮೊಟ್ಟೆ ಕೋಳಿ ಬಸ್ಸಾರನ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಈ ಸಾಂಬಾರು. ಇಲ್ಲಿ ಮೊದಲಿಗೆ ಮಸಾಲೆನ ರುಬ್ಕೊಳ್ಳೋಕ್ಕೆ ಎಲ್ಲನೂ ಹಾಕೋತಾ ಇದ್ದೀನಿ. ಈ ಥರ ಫ್ರೈ ಮಾಡ್ಕೊಳ್ಳೋಕ್ಕೆ ಒಂದು ಬಾಣಲಿನ ತೊಗೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಅದಾದಮೇಲೆ ಒಣಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ ಒಂದು 10, ಆಮೇಲೆ ಒಂದು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಅದಾದಮೇಲೆ 5ರಿಂದ 6 ಲವಂಗ, ಒಂದು ಪೀಸಷ್ಟು ಚಕ್ಕೆ, ಒಂದು 2ರಿಂದ 3 ಸ್ಪೂನಷ್ಟು ಹುರ್ಗಡ್ಲೆನ ಹಾಕ್ಕೊಂಡು ಒಂದು 2 ನಿಮಿಷ ಈ ಥರ ಬಾಡಿಸ್ಕೋಬೇಕು. ಈ ಥರ ಚೆನ್ನಾಗಿ ಬಾಡಿಸ್ಕೊಂಡು ಸಾಫ್ಟ್ ಆದಮೇಲೆ ಇದಕ್ಕೆ ನಾನು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಈ ಥರ ಸೇರಿಸ್ಕೊಂಡು ಅದಕ್ಕೇ ನಾನು ಒಂದು ಹೋಳಷ್ಟು ಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಕಾಯಿ ತುರಿನ ಸೇರಿಸ್ಕೊಂಡಾದ್ಮೇಲೆ ಇಲ್ಲಿ ಒಂದು 3 ಸ್ಪೂನಷ್ಟು ನಾವು ಸಾಂಬಾರು ಪುಡಿನ ಹಾಕ್ಕೋಬೇಕು. ಸಾಂಬಾರು ಪುಡಿನ ಹಾಕ್ಕೊಂಡಾದ್ಮೇಲೆ ಒಂದು 2 ನಿಮಿಷ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಮಸಾಲೆಗೆ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇದನ್ನು ತಣ್ಣಗಾಗಕ್ಕೆ ಇಡಬೇಕು. ತಣ್ಣಗಾದ್ಮೇಲೆ ರುಬ್ಕೋಬೇಕು. ಇದನ್ನು ಹಾಗೆ ರುಬ್ಕೋಬಾರ್ದು, ಬಿಸಿ ಇದ್ದಾಗ ತಣ್ಣಗಾದ್ಮೇಲೆ ರುಬ್ಕೊಳ್ಳಿ. ಇವಾಗ ತಣ್ಣಗಾಗಿದೆ. ನಾನು ಒಂದು ಮಿಕ್ಸಿ ಜಾರ್ನ ತೊಗೊಂಡು ನಾವು ಎಲ್ಲನೂ ಮಸಾಲೆ ಎಲ್ಲ ಹುರ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈ ಥರ ಸೇರಿಸ್ಕೊಂಡು ಮಿಕ್ಸಿ ಜಾರ್ಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ರೆಡಿ ಆಯಿತು ಮಸಾಲೆ. ಈ ಥರ ಫ್ರೈ ಮಾಡಿಕೊಂಡು ಮಾಡಿದ್ರೆ ಅದ್ರ ಟೇಸ್ಟೇ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮೊಟ್ಟೆ ಕೋಳಿ ಬಸ್ಸಾರು ತುಂಬಾ ಟೇಸ್ಟಾಗಿರುತ್ತೆ. ಒಂದು ಸಲ ನಾನು ಮಾಡೋ ರೀತಿ ಮಾಡಿ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈಗ ಮಸಾಲೆ ಎಲ್ಲನೂ ರುಬ್ಕೊಬಂದಿದ್ದಾಯಿತು. ಮಸಾಲೆ ಎಲ್ಲ ರುಬ್ಕೊಬಂದಾದಮೇಲೆ ಇದರಲ್ಲಿ ಸ್ವಲ್ಪನ ನಾನು ಎತ್ತಿಟ್ಕೊತಾ ಇದ್ದೀನಿ. ಯಾಕೆ ಅಂತ ಆಮೇಲೆ ಹೇಳ್ತೀನಿ ನಿಮಗೆ. ಈ ಥರ ಒಂದು ಸ್ವಲ್ಪ ಎತ್ತಿಟ್ಕೊಂಡಾದಮೇಲೆ ಇವಾಗ ನಾನು ಕೋಳಿ ತಂದಿದ್ವಲ್ಲ ಮೊಟ್ಟೆ ಕೋಳಿನ, ಅದನ್ನು ಚೆನ್ನಾಗಿ ತೊಳ್ಕೊಂಡು ಒಂದು 3ರಿಂದ 4 ಸಲ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ತೊಳೆದು ಇಟ್ಕೊಂಡು ಅದನ್ನು ಪಕ್ಕದಲ್ಲಿ ಇಟ್ಕೊಂಡಾದಮೇಲೆ ಇವಾಗ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಲಜ್ಜಿ ಈ ಥರ ಜಜ್ಜಿ ಹಾಕ್ಕೋತಾ ಇದ್ದೀನಿ. ಜಜ್ಜಿ ಹಾಕ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಒಂದು 5ರಿಂದ 6 ಎಲೆಯಷ್ಟು ಕರಿಬೇವಿನ ಎಲೆನೂ ಹಾಕ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ನಾವು ತೊಳೆದಿಟ್ಕೊಂಡಿದ್ವಲ್ಲ ಮೊಟ್ಟೆ ಕೋಳಿ, ಅದನ್ನು ಸೇರಿಸ್ಕೋಬೇಕು. ಈ ಥರ ಸೇರಿಸ್ಕೊಂಡು ಮೊಟ್ಟೆ ಕೋಳಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಅದಕ್ಕೆ ಎಷ್ಟು ಬೇಕು, ಆ ಚಿಕನ್ಗೆ ಎಷ್ಟು ಬೇಕೋ ಅಷ್ಟೇ ಅಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಚೆನ್ನಾಗಿ ಹುರ್ಕೋಬೇಕು. ಹೆಂಗೆ ಹುರ್ಕೋಬೇಕು ಅಂದರೆ ಇದು ಕೋಳಿ ನೀರು ಬಿಡುತ್ತೆ, ಆ ನೀರೆಲ್ಲ ಬಿಟ್ಟು ಚೆನ್ನಾಗಿ ಸುಂಡೋವರೆಗೂ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡಷ್ಟು ಈ ಬಸ್ಸಾರು ಅಂದರೆ ಮೊಟ್ಟೆ ಕೋಳಿ ಬಸ್ಸಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಇವಾಗ ಫ್ರೈ ಆಗಿದೆ, ಎಣ್ಣೆ ಎಲ್ಲ ಬಿಟ್ಕೊಬಂದಿದೆ. ಎಣ್ಣೆ ಎಲ್ಲ ಬಿಟ್ಕೊಂಡಾದಮೇಲೆ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಈ ಥರ ಸೇರಿಸ್ಕೊಂಡು ಅದೇ ಜಾರಿಗೆ ನೀರು ಹಾಕ್ಕೊಂಡು ಇವಾಗ ಅದು ನೀರನ್ನು ಕುಕ್ಕರ್ಗೆ ಸೇರಿಸ್ಕೊಂಡಿದ್ದೀನಿ. ಈ ಹದ ನೋಡಿಕೊಂಡು ನೀವು ನೀರನ್ನ ಸೇರಿಸ್ಕೋಬೋದು. ನೀರೆಲ್ಲ ಸೇರಿಸ್ಕೊಂಡಾದಮೇಲೆ ನಾನು ಲಾಸ್ಟಲ್ಲಿ ಅದರಲ್ಲಿ ಬರುತ್ತಲ್ಲ ಮೊಟ್ಟೆ ಕೋಳಿಲಿ ಮೊಟ್ಟೆ ಚೀಲ, ಮೊಟ್ಟೆ ಎಲ್ಲನೂ ಈ ಥರ ಲಾಸ್ಟಲ್ಲಿ ಹಾಕ್ಕೊಂಡು ಅದರೊಳಗಡೆ ಹಾಕ್ಕೊಂಡು ಆದಮೇಲೆ ಇವಾಗ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಈ ಥರ ಸೇರಿಸ್ಕೊಂಡು ಉಪ್ಪೆಲ್ಲನೂ ಒಂದು ಮಿಕ್ಸ್ನ ಕೊಟ್ಟು ಇವಾಗ ಮುಚ್ಚಳ ಮುಚ್ಚಿ ಒಂದು 5ರಿಂದ 6 ವಿಜಿಲ್ನ ಬರ್ಸ್ಬೇಕು. ಯಾಕಂದರೆ ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಚೆನ್ನಾಗಿ ಬೇಯಬೇಕದು. ಅದಕ್ಕೋಸ್ಕರ ಒಂದು 6 ವಿಜಿಲ್ ಆದರೆ ಸಾಕು. ನೋಡ್ತಾ ಇರ್ಬೋದು 6 ವಿಜಿಲ್ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳ್ಬಿಟ್ಟು. ನನಗೆ ಯಾವ ಹದ ಬೇಕೋ ಆ ರೀತಿ ಸಾಂಬಾರು ಬಂದಿದೆ. ಬಸ್ಸಾರು ಯಾವ ರೀತಿ ಇರುತ್ತೆ ಹೇಳಿ, ಒಂದು ಸ್ವಲ್ಪ ತೆಳ್ಳಗೆ ಇರುತ್ತಲ್ವ, ಅದಕ್ಕೋಸ್ಕರ ಅದೇ ರೀತಿ ಬಂದಿದೆ. ಇವಾಗ ಚಿಕನ್ ಬೇರೆ ಮತ್ತು ಸಾಂಬಾರು ಬೇರೆನ ಮಾಡ್ಕೋಬೇಕು. ಬಸ್ಸಾರು ಅಂದರೆ ಅದೇ ಅಲ್ವಾ, ಫ್ರೈ ಮಾಡಬೇಕು ಕೋಳಿನ. ಅದಕ್ಕೋಸ್ಕರ ಈ ಥರ ಸೊಪ್ಪು ಸೋಸೋ ಬಟ್ಲು ಬರುತ್ತಲ್ಲ, ಅದರಲ್ಲಿ ನಾನು ಚಿಕನ್ ಬೇರೆ ಸಾಂಬಾರು ಬೇರೆ ಎಲ್ಲನೂ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಪಕ್ಕದಲ್ಲಿ ಇಟ್ಕೊಂಡು ಇಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಹೆಚ್ಕೊಂಡಿರುವಂತಹ ಈರುಳ್ಳಿ ಬೆಳ್ಳುಳ್ಳಿನ ಹಾಕ್ಕೊಂಡು ಈ ಥರ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ನಾನು ಫ್ರೈ ಮಾಡ್ಕೊಂಡಾದ್ಮೇಲೆ ಕರಿಬೇವನ್ನು ಸೇರಿಸ್ಕೊಂಡಿದ್ದೀನಿ. ಕರಿಬೇವು ಸೇರಿಸ್ಕೊಂಡು ಆದಮೇಲೆ ನಾನು ಎತ್ತಿಟ್ಕೊಂಡಿದ್ನಲ್ಲ ಮಸಾಲೆ, ಅವಾಗ ಹೇಳಿದ್ನಲ್ಲ ಯಾವತ್ತು ಕೇಳ್ತೀನಿ ಅಂತ ಹೇಳ್ಬಿಟ್ಟು, ಆ ಮಸಾಲೆನ ಇವಾಗ ನಾನು ಸೇರಿಸ್ಕೊಂಡು ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ 1 ಸ್ಪೂನಷ್ಟು ಗರಂ ಮಸಾಲ, ಅದಾದಮೇಲೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕ್ಕೊಂಡು ಇದನ್ನು ಎಣ್ಣೆ ಬಿಡೋವರೆಗೂ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕೈ ಬಿಡ್ದೇ ಆಡಿಸ್ಕೊಳ್ಳಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇವಾಗ ನಾನು ಬೇರ್ಪಡಿಸ್ಕೊಂಡಿದ್ನಲ್ಲ ಚಿಕನ್ ಬೇರೆ ಸಾಂಬಾರು ಬೇರೆನ, ಇವಾಗ ಚಿಕನ್ನ ಈ ಮಸಾಲೆಗೆ ಹಾಕೋತಾ ಇದ್ದೀನಿ. ಈ ಥರ ಮಸಾಲೆಗೆ ಹಾಕ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಮಸಾಲೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ಥರ ಒಂದು 2 ನಿಮಿಷ ಫ್ರೈ ಮಾಡ್ಕೊಬಿಟ್ರೆ ರೆಡಿ ಆಯಿತು ಇದು. ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಇವಾಗ ಗ್ರೇವಿನೂ ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು, ಬಸ್ಸಾರು ಚಿಕನ್ ಬಸ್ಸಾರು ರೆಡಿ ಆಯಿತು. ರೆಡಿ ಆದಮೇಲೆ ಇವಾಗ ಮುದ್ದೆಗೆ ಇಟ್ಕೊಂಡಿದ್ದೀನಿ. ಬಿಸಿ ಬಿಸಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಚಿಕನ್ ಸಾಂಬಾರು ಅಂತಂದರೆ ಮುದ್ದೆ ಇಲ್ದರಾಗುತ್ತಾ? ಮುದ್ದೆನೂ ರೆಡಿ ಆಯಿತು. ರೆಡಿ ಆದಮೇಲೆ ಇಲ್ಲಿ ಎಲ್ಲ ಸಾಂಬಾರೆಲ್ಲ ಆದಮೇಲೆ ಮೊಟ್ಟೆನೂ ಬೇಯೋಕ್ಕೆ ಇಟ್ಟಿದ್ದೀನಿ. ಮೊಟ್ಟೆ ಎಲ್ಲನೂ ಈ ಥರ ಬೇಯಿಸ್ಕೊಂಡು ಇವಾಗ ಮೊಟ್ಟೆ ಸಾರನ್ನ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ನಾದಿನಿ ಊರಿಂದ ಬರ್ತಾಯಿದ್ದಾರೆ. ಅವರು ಊರಿಗೆ ಹೋಗಿದ್ದರು, ಚಿಕ್ಕಮಂಗ್ಳೂರು ಹತ್ರ. ಅವರು ಬರ್ತಾಯಿದ್ರು ಇವತ್ತು, ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು. ಅವ್ರು ಚಿಕನ್ ಮಟನ್ ತಿನ್ನಲ್ವಲ್ಲ, ಅವ್ರಿಗೆ ಅಂತ ಅಂದ್ಬಿಟ್ಟು ಇವಾಗ ಮೊಟ್ಟೆ ಸಾರನ್ನ ಮಾಡ್ತಾಯಿದ್ದೀನಿ. ಈ ಥರ ಬೇಯಿಸ್ಕೊಂಡು ಕಟ್ ಮಾಡಿ ಇಟ್ಕೊಂಡು ಮೊಟ್ಟೆ ಸಾರನ್ನ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಅವರು ಈ ಥರ ಮೊಟ್ಟೆ ಸಾರು ಮಾಡಿದ್ರೆ ತಿನ್ಕೋತಾರೆ, ಅವರು ಚಿಕನ್ ಮಟನ್ ತಿನ್ನಲ್ವಲ್ಲ, ಅದಕ್ಕೋಸ್ಕರ. ಮೊಟ್ಟೆ ಸಾರೆಲ್ಲ ಮಾಡ್ಕೊಂಡಿದ್ದಾಯಿತು. ಈಗ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಆಲೇ 10 ಗಂಟೆ ಆಗಿದೆ. ಇವಾಗ ಅಪ್ಪರಿಗೆಲ್ಲನೂ ಹಾಕ್ಕೊಡ್ತಾಯಿದ್ದೀನಿ. ಮುದ್ದೆ ಆಮೇಲೆ ಚಿಕನ್ ಗ್ರೇವಿ, ಸಾಂಬಾರು, ಮೊಟ್ಟೆ ಎಲ್ಲನೂ ಹಾಕ್ಕೊಟ್ಟೆ. ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಸಲ ನೀವೂ ಟ್ರೈ ಮಾಡಿ. ನಾಟಿ ಕೋಳೀಲಿ ಮಾಡಿರ್ತಾರೆ ಈ ಥರ ಬಸ್ಸಾರನ್ನ. ಇದು ಮೊಟ್ಟೆ ಕೋಳೀಲಿ ನಾನು ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲರೂ ಇಷ್ಟಪಟ್ಟು ತಿಂದರು. ಅಪ್ಪ ಅಮ್ಮಂಗೂ ಹಾಕ್ಕೊಟ್ಬಿಟ್ಟು ಅವರೂ ಊಟ ಮಾಡ್ತಾಯಿದ್ದಾರೆ. ಅವ್ರ ಜೊತೇಲಿ ನಾನು ನನ್ನ ಮಗ ಇಬ್ಬರೂ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು, ಅಂದರೆ ಲೇಟಾಗಿತ್ತಲ್ಲ, ಅದಕ್ಕೋಸ್ಕರ ನಾವು ಹಿಂಗೇ ಪ್ರತಿದಿನವೂ ಬೆಳಗ್ಗೆ ಸಾಯಂಕಾಲ ಎಲ್ಲನೂ ನಾವು ಜೊತೆಲೇ ಊಟ ಮಾಡೋದು. ನಮ್ಮ ಯಜಮಾನ್ರು ಊಟ ಮಾಡ್ಕೊಂಡು ಹೊರಟ್ಬಿಟ್ರೆ ನಾವೆಲ್ಲ ಜೊತೆಲೇ ಕೂತ್ಕೊಂಡು ಊಟ ಮಾಡೋದು. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅಷ್ಟರಲ್ಲಿ ಊರಿಂದ ನನ್ನ ನಾದಿನಿ ನನ್ನ ಅಳಿಯನೂ ಬಂದರು. ಬಂದು ನನ್ನ ಅಳಿಯ ಇಲ್ಲಿ ಅವ್ರ ಅಜ್ಜಿನ ಎತ್ತುತ್ತಾ ಇದ್ದಾನೆ. ನಾನು ದೊಡ್ಡವನಾಗಿದ್ದೀನಿ ನೋಡು, ನೀನು ಎತ್ತುತ್ತೀನಿ ಅಂತ ಹೇಳ್ಬಿಟ್ಟು ಅವನು ಆ ಥರ ಎಲ್ಲ ಆಟ ಆಡ್ಕೋತಾ ಇದ್ದ. ಅವರು ಊರಿಂದ ಇಲ್ಲಿ ನನ್ನ ಮಗುಂಗೆ ಅಂತ ಹೇಳ್ಬಿಟ್ಟು ಹಾಲು ಪಾಯಸನ ಮಾಡ್ಕೊಬಂದಿದ್ರು. ಅಂದರೆ ನನ್ನ ಅಳಿಯ ಇದ್ದಾನಲ್ಲ, ಅವ್ರ ಅಜ್ಜಿ ನನ್ನ ಮಗುಂಗೆ ಅಂತ ಮಾಡಿಕೊಟ್ಟಿರೋದು ಪ್ರೀತಿಯಿಂದ. ಅವ್ರು ಏನೇ ಮಾಡಿಕೊಟ್ರು ಈ ಪ್ರೀತಿಗೆ ಬೆಲೆ ಕಟ್ಟೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ಅವ್ರ ಪ್ರೀತಿಗೆ ಫಸ್ಟು ನನ್ನ ಮಗನೇ ತಿನ್ನಲಿ ಅಂತ ಹೇಳ್ಬಿಟ್ಟು ಅವನಿಗೆ ಫಸ್ಟು ಹಾಕ್ಕೊಟ್ಟೆ. ಅವನೂ ಇಷ್ಟಪಟ್ಟು ತಿಂದ. ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದ್ರು ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.